ಹಿರಿಯ ಸಹಕಾರಿಗಳಾದ kadave shreepad hegdeಯವರ ಕನಸಿನ ಕೂಸು ಈ ನಮ್ಮ ಆಸ್ಪತ್ರೆ ಅಂತ ಹೇಳಿದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ಈ ಆಸ್ಪತ್ರೆ ಪ್ರಾರಂಭದಲ್ಲಿ ಅನೇಕ ಅಡೆತಡೆ ಆದರೂ ಕೂಡ ಅವರ ಜೀವಿತಾವಧಿಯಲ್ಲಿ ಇದನ್ನು ಪ್ರಾರಂಭ ಮಾಡಲಿಕ್ಕೆ ಶಕ್ಯ ಆಗಲಿಲ್ಲಾಗಿತ್ತು. ಅಂಥ ಹೊತ್ತಿನಲ್ಲಿ ಇದನ್ನು ಮಾಡಲೇಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನ ಮಾಡಿ ಹಿರಿಯ ಸಹಕಾರಿಗಳು ನಮ್ಮ ಮಾರ್ಗದರ್ಶಕರಾದ ಡಿ ಡಿ ವಿಶ್ವಾಮಿತ್ರ ಅವರ ನೇತೃತ್ವದಲ್ಲಿ shreepad hegde kadave ಪ್ರತಿಷ್ಠಾನ ಪ್ರಾರಂಭ ಮಾಡಿ ಮೂಲಧನ ನೀಡಿ ಈ ಟ್ರಸ್ಟನ್ನು ಪ್ರಾರಂಭ ಮಾಡಿದರು.
ಇಪ್ಪತ್ತು ವರ್ಷಗಳ ಹಿಂದೆ ಶಿರಸಿಯ ಹೃದಯದಲ್ಲಿ ಭರವಸೆಯ ಬೀಜವೊಂದು ಬಿತ್ತಲ್ಪಟ್ಟಿತು. uttara kannada ಜಿಲ್ಲೆಯ ಅತ್ಯಂತ ವಿಶ್ವಾಸಾರ್ಹ ಆರೋಗ್ಯ ಸಂಸ್ಥೆಗಳಲ್ಲಿ ಒಂದಾಗಿ ಬೆಳೆಯುವ ದೃಷ್ಟಿಯಿಂದ TSS ಆಸ್ಪತ್ರೆಯು ತನ್ನ ಪ್ರಯಾಣವನ್ನು ಸರಳವಾದರೂ ಆಳವಾದ ಉದ್ದೇಶದೊಂದಿಗೆ ಆರಂಭಿಸಿತು. sirsi ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಜನರಿಗೆ ಸುಲಭವಾಗಿ ಲಭ್ಯವಾಗುವ, ಕೈಗೆಟಕುವ ಮತ್ತು ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸುತ್ತಾ ಮುನ್ನಡೆಯಿತು. ಆರಂಭದಿಂದಲೂ ಸಮುದಾಯ, ಸಹಯೋಗ ಮತ್ತು ನಿಸ್ವಾರ್ಥ ಸೇವೆಯ ಮನೋಭಾವವನ್ನು ಅಳವಡಿಸಿಕೊಂಡಿದೆ. kadave shreepad hegde ಅವರ ಜೊತೆಗೆ ದಿವಂಗತ ದಿವಸ್ಪತಿ ದೇವೇಂದ್ರ ವಿಶ್ವಾಮಿತ್ರ, ಜಿಎಲ್ ಹೆಗಡೆ ಅವರ ಪಾತ್ರವು ಮಹತ್ವದ್ದಾಗಿದೆ. ಅವರ ಪ್ರೇರಣೆ ಮತ್ತು ಮಾರ್ಗದರ್ಶನ ಸಂಸ್ಥೆಯ ದೃಷ್ಟಿ, ದಿಕ್ಕು ಮತ್ತು ಬೆಳವಣಿಗೆಗೆ ಬಲವಾದ ನೆಲೆಯಾಗಿ ಪರಿಣಮಿಸಿದೆ. ಆರಂಭಿಕ ದಿನಗಳಲ್ಲಿ ಆಸ್ಪತ್ರೆ ಎದುರಿಸಿದ ಪ್ರಮುಖ ಸವಾಲು ಪ್ಯಾರಾಮೆಡಿಕಲ್ ತಂತ್ರಜ್ಞರ ಕೊರತೆ. ಈ ಸಮಸ್ಯೆಯ ನಿವಾರಣೆಗೆ TSS ಆಡಳಿತ ಮಂಡಳಿಯು ಉತ್ತರ ಕನ್ನಡದಲ್ಲೇ ಮೊದಲ ಪ್ಯಾರಾಮೆಡಿಕಲ್ ಕಾಲೇಜನ್ನು ಸ್ಥಾಪಿಸಿತು. ದಿವಂಗತ ಶ್ರೀ shantaram hegde ಶೀಗೆಹಳ್ಳಿ, ಶ್ರೀ ಮಹಾಬಲೇಶ್ವರ್ ಪಿ ಹೆಗಡೆ ಬಪ್ನಳ್ಳಿ, doctor ಶಾಂತಿ ಹೆಗಡೆ ಹಾಗೂ ತೋಟಗಾರರ ಸೇವಾ ಸಮಿತಿಯ ಸದಸ್ಯರ ಸಹಕಾರದಿಂದ ಈ ಕನಸು ಸಾಕಾರಗೊಂಡಿತು.
ಸಹಕಾರಿ ತತ್ವದ ಅಡಿಯಲ್ಲಿ ಒಂದು ವ್ಯವಸ್ಥೆ ಅಂದು ಶುರುವಾಗಿ ಇಂದು ಇಪ್ಪತ್ತು ವರ್ಷ ನಾವು ಕಳೀತಾ ಇದ್ದೇವೆ. ಸಹಕಾರಿ ತತ್ವದ ಅಡಿಯಲ್ಲಿ ಒಂದು ಆಸ್ಪತ್ರೆಯನ್ನ ನಡೆಸೋದು ಸುಲಭ ಸಾಧ್ಯ ಅಲ್ಲ. ಯಾಕೆ ಕೇಳಿದ್ರೆ, ಆಸ್ಪತ್ರೆ ಎನ್ನುವುದು ಇವತ್ತಿನದಲ್ಲಿ ಒಂದು ಬಿಸ್ನೆಸ್ ಲೆವೆಲ್ ಆಗಿ ಆ ರೀತಿಯೊಳಗೆ ನಡೀತಾ ಬಂದಂತಹ ಈ ಕಾಲದಲ್ಲಿ ಅಲ್ಲಿಯ ಆ ವ್ಯವಸ್ಥೆಗೆ ಒಳಪಟ್ಟು ವೈದ್ಯಾಧಿಕಾರಿಗಳನ್ನ ಇಟ್ಟುಕೊಳ್ಳುವಂಥದ್ದು ಹಾಗೂ ಇತರೆ ಸಿಬ್ಬಂದಿಗಳನ್ನ ಇಟ್ಟುಕೊಳ್ಳುವಂಥದ್ದು, ಸರಿಯಾಗಿ ಸಂಭಾವನೆಯನ್ನ ಕೊಟ್ಟು ಅವರಿಗೆ ನಡೆಸ್ಕೊಂಡು ಹೋಗುವಂಥದ್ದು ಬಹಳ ಕಷ್ಟದಾಯಕವಾದಂಥದ್ದು.
ಸಾಧಾರಣವಾದ ಆರಂಭದಿಂದಲೇ TSS ಆಸ್ಪತ್ರೆ ಬೆಳವಣಿಗೆ ಮತ್ತು ಪರಿವರ್ತನೆಯ ಅಪೂರ್ವ ಪ್ರಯಾಣವನ್ನು ಆರಂಭಿಸಿತು. ಮೂಲಭೂತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಸಣ್ಣ ಆಸ್ಪತ್ರೆಯಾಗಿ ಆರಂಭವಾದ ಸಂಸ್ಥೆ ಕಾಲಕ್ರಮೇಣ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ವಿಕಸನಗೊಂಡಿದೆ. ಪ್ರತಿ ವರ್ಷ ತನ್ನ ಗುರಿಗಳನ್ನು ವಿಸ್ತರಿಸಿಕೊಂಡು ಹೊಸ ವಿಭಾಗಗಳನ್ನು ಸ್ಥಾಪಿಸಿದೆ ಮತ್ತು ಈ ಹಿಂದೆ ರೋಗಿಗಳು ದೂರದ ನಗರಗಳಿಗೆ ತೆರಳಬೇಕಾಗಿದ್ದ ಸಂದರ್ಭಗಳನ್ನು ಕಡಿಮೆ ಮಾಡಲು ಪ್ರಮುಖ ಆರೋಗ್ಯ ಅಗತ್ಯಗಳನ್ನು ಸ್ಥಳೀಯವಾಗಿ ಪೂರೈಸುವಲ್ಲಿ ಯಶಸ್ವಿಯಾಗಿದೆ.
ಇಂತಹ ಎಲ್ಲ ಕೊರತೆಯನ್ನು ನೀಗುವ ಉದ್ದೇಶದಿಂದ ನಮ್ಮ T S S ಆಸ್ಪತ್ರೆಯ ಆಡಳಿತ ಮಂಡಳಿ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ Shreepad Hegde Kadave institute of ಪ್ಯಾರಾಮೆಡಿಕಲನ್ನು ಪ್ರಾರಂಭ ಮಾಡಿತು. ಇಲ್ಲಿ ನಾಲ್ಕು ವಿಭಾಗಗಳನ್ನು ಪ್ರಥಮತಃ ಪ್ರಾರಂಭ ಮಾಡಿದ್ದಿದೆ. ಇದು ಒಂದೊಂದು ವಿಭಾಗಕ್ಕೆ ಇಪ್ಪತ್ತು ಜನರಿಗೆ ಪ್ರವೇಶಾತಿಯನ್ನು ನಾವು ಪಡಿತಾ ಇದ್ದೀವಿ. ಅದರಲ್ಲಿ ನಾಲ್ಕು ಜನರನ್ನು ಸರ್ಕಾರದಿಂದ ನಾವು ಆಯ್ಕೆ ಮಾಡಿಕೊಂಡು ತಗೊಳ್ತೇವೆ. ಹದಿನಾರು ಜನರನ್ನು ನಾವೇ ಪ್ರವೇಶವನ್ನು ನೀಡ್ತೇವೆ. ಈ ಒಂದು ಒಂದೂವರೆ ದಶಕಗಳಲ್ಲಿ ಈ ಸಂಸ್ಥೆ ಕನಿಷ್ಠ ಒಂದು ಸಾವಿರಕ್ಕೂ ಹೆಚ್ಚು ಮಕ್ಕಳು ನಮ್ಮಿಂದ ಉತ್ತೀರ್ಣರಾಗಿ ಇಂದು ಸಮಾಜ, ನಮ್ಮ ಆಸ್ಪತ್ರೆಯಲ್ಲಿ, ಸಮಾಜದಲ್ಲಿರ್ತಕ್ಕಂಥ ಖಾಸಗಿ ಆಸ್ಪತ್ರೆಗಳಲ್ಲಿ, ಸರ್ಕಾರದ ಆರೋಗ್ಯ ಇಲಾಖೆಗಳಲ್ಲಿ ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ಕೇವಲ ನಾವು ಡಿಪ್ಲೊಮೊ ಕೋರ್ಸಸ್ಸನ್ನು ಪ್ರಾರಂಭ ಮಾಡಿ ಮಕ್ಕಳ ಎಜುಕೇಷನನ್ನು ಅಲ್ಲಿಗೆ ನಿಲ್ಲಿಸಿದರೆ ಸಾಲದು, ಅವರಿಗೆ ಇನ್ನೂ ಹೆಚ್ಚಿನ ಉನ್ನತ ಶಿಕ್ಷಣವನ್ನು ನಾವು ನೀಡಬೇಕು, ಪದವಿ ಶಿಕ್ಷಣವನ್ನು ಪಡಿಬೇಕು ಮತ್ತು ಹೆಚ್ಚು ಉತ್ಕೃಷ್ಟವಾದಂಥ ಸೇವೆ ಜನರಿಗೆ ಲಭ್ಯ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಈಗ ಡಿಗ್ರಿ ಕೋರ್ಸಸ್ಸನ್ನು ಕೂಡ ಪ್ರಾರಂಭ ಮಾಡಲಿಕ್ಕೆ ಅಣಿಯಾಗಿದ್ದೇವೆ. ಇದಕ್ಕೆ ಸರಿಯಾದಂಥ ಸ್ವತಂತ್ರವಾದಂಥ ಒಂದು ಕಟ್ಟಡ ಬೇಕು ಅನ್ನೋ ಉದ್ದೇಶಕ್ಕೆ ಈಗಾಗಲೇ ಸ್ವತಂತ್ರ ಕಟ್ಟಡವನ್ನು ಕೂಡ ಕಟ್ಟಲಿಕ್ಕೆ ಅಣಿಯಾಗಿದ್ದೇವೆ. ಬಹುತೇಕವಾಗಿ ಅದನ್ನು ಒಂದೆರಡು ವರ್ಷಗಳಲ್ಲೇ ಪೂರ್ತಿ ಮಾಡಿ ನಮಗೆ ಅದು ಉಪಯೋಗಕ್ಕೆ ಲಭ್ಯವಾಗುವ ಸಾಧ್ಯತೆ ಇದೆ.
ಮಣಿಪಾಲು, ಬೆಳಗಾವಿ ಮತ್ತು ಮಂಗಳೂರು ಇದಕ್ಕೆ ಅಲ್ಲಿ ಹೋಗುವ ಅನಿವಾರ್ಯತೆ ಇತ್ತು. ಈಗ ಅಲ್ಲ, ಆವಾಗ ಅದೇ ಗ್ರಾಮೀಣ ಜನರಿಗೆ ಮತ್ತು ಇಲ್ಲಿ ಜನಸಾಮಾನ್ಯರಿಗೆ ಅಷ್ಟು ದೂರ ಸಾಗುವುದು ಮತ್ತು ಕ್ರಮೇಣ ವೇಳೆನೂ ವ್ಯಯ ಆಗುವುದು. ಶಿರಸಿಯಲ್ಲಿ ಅಂಥದ್ದು ಒಂದು ಆದರೆ ಅನುಕೂಲ ಅಂತ ಹೇಳೋ ಅಭಿಪ್ರಾಯ ಬಂತು. ಮೆಡಿಕಲ್ ಕಾಲೇಜು ಆಗಬೇಕು ಹೇಳೋದು ನಮ್ಮ ಕನಸು.
ಆಸ್ಪತ್ರೆಯ ಬೆಳವಣಿಗೆಯು ಕೇವಲ ಕಟ್ಟಡಗಳನ್ನು ವಿಸ್ತರಿಸುವುದು ಅಥವಾ ಉಪಕರಣಗಳನ್ನು ಸ್ವಾಧೀನಪಡಿಸಿಕೊಳ್ಳುವುದರ ಬಗ್ಗೆ ಮಾತ್ರವಲ್ಲ, ಇದು ರೋಗಿಗಳ ಯೋಗಕ್ಷೇಮವನ್ನು ಕಾಯ್ದುಕೊಳ್ಳುವಲ್ಲಿ ಬದ್ಧತೆಯನ್ನು ಹೊಂದಿದೆ. ಇಲ್ಲಿ ಪರಿಚಯಿಸಲಾದ ಪ್ರತಿ ಹೊಸ ವಿಶೇಷತೆ, ಅಳವಡಿಸಿಕೊಂಡ ಪ್ರತಿ ತಂತ್ರಜ್ಞಾನ ಮತ್ತು ಪರಿಷ್ಕರಿಸಿದ ಪ್ರತಿ ಪ್ರೋಟೋಕಾಲ್ ಒಂದೇ ಪ್ರಶ್ನೆಯಿಂದ ಮಾರ್ಗದರ್ಶಿಸಲ್ಪಟ್ಟಿದೆ. ಅದೇನೆಂದರೆ, ರೋಗಿಗಳಿಗೆ ಹೇಗೆ ಉತ್ತಮವಾಗಿ ಸೇವೆ ಸಲ್ಲಿಸಬಹುದು ಎಂಬ ಪ್ರಶ್ನೆ. ಅನೇಕ ಪ್ರತಿಭಾವಂತ ಆರೋಗ್ಯ ವೃತ್ತಿಪರರು ಮಹಾನಗರಗಳಲ್ಲಿ ಲಾಭದಾಯಕ ಅವಕಾಶಗಳನ್ನು ಅನುಸರಿಸಬಹುದಾಗಿದ್ದರೂ, ಈ ಸಂಸ್ಥೆಯ ಧ್ಯೇಯ ಮತ್ತು ಜನರ ಜೀವನದಲ್ಲಿ ಸ್ಪಷ್ಟವಾದ ವ್ಯತ್ಯಾಸವನ್ನು ಮಾಡುವ ಅವಕಾಶದಿಂದ ಆಕರ್ಷಿತರಾಗಿ tss ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಲು ಆಯ್ಕೆ ಮಾಡಿಕೊಂಡಿದ್ದಾರೆ. ಅತ್ಯಾಧುನಿಕ ಮೂಲ ಸೌಕರ್ಯದೊಂದಿಗೆ ಅವರ ಪರಿಣತಿಯು ಆಸ್ಪತ್ರೆಯನ್ನು ವೈದ್ಯಕೀಯ ಉತ್ಕೃಷ್ಟತೆಯ ಕೇಂದ್ರವನ್ನಾಗಿ ಪರಿವರ್ತಿಸಿದೆ.
ಟೂ ತೌಸಂಡ್ ನೈನ್ಟೀನ್ದಲ್ಲಿ ನಮ್ಮದು ಇದರೊಳಗೆಲ್ಲ ಲೇಟೆಸ್ಟಾಗಿ ಯಾವುದೇ ಇದು doctors ಇರೋದ್ರಿಂದ ನಮಗೆ ಸರಿಯಾಗಿ ಒಂದು ಇದು ಮಾಡಲು ಎಮ್ ಆರ್ ಐ ಬೇಕು ಅಂತ ಬಂತು. ಅದನ್ನು ನಾವು ಎಮ್ ಆರ್ ಐ ಲೇಟೆಸ್ಟ್ ಇದು ನಾರ್ತ್ ಕೆನರಾದಲ್ಲಿ ಎಲ್ಲೂ ಇಲ್ಲ, ನಮ್ಮಲ್ಲಿದೆ ಫಸ್ಟು ಟೂ ತೌಸಂಡ್ ನೈನ್ಟೀನ್ದಲ್ಲಿ ಸ್ಟಾರ್ಟ್ ಮಾಡಾಯ್ತು. ಡಾಕ್ಟರ್ಸಿಗೆ ಎಲ್ಲ ಇದು ಮಾಡಲೇ ಅವಕ್ಕೆ ಹೆಲ್ಪ್ ಅಪ್ ಇದರಲ್ಲಿ ಸ್ಟಾರ್ಟ್ ಮಾಡಾಯ್ತು. ಆಮೇಲೆ ಅದೇ ಇದರಲ್ಲಿ ಒಂದು ನರ್ಸಿಂಗಿಗೆ ಎಲ್ಲ ರೆಸಿಡೆನ್ಸ್ ಪ್ರಾಬ್ಲಮ್ ಇದ್ದು ಅಂತ ನೈನ್ಟೀನ್ತಲ್ಲಿ ಒಂದು ಹಾಸ್ಟೆಲ್ ಸಹಿತ ಮಾಡಾಯ್ತು. ಕಾರ್ಡಿಯಾಲಜಿ ಬಗ್ಗೆ ನಮ್ಮಲ್ಲಿ ಪೇಷಂಟ್ ಭಾಳಿದ್ದ, ಅದನ್ನು ನಾವು ಇದು ಮಾಡಲೆ ಟೂ ತೌಸಂಡ್ ಟ್ವೆಂಟಿ ಒನ್ದಲ್ಲಿ ಕ್ಯಾತ್ ಲ್ಯಾಬ್ ಮಾಡಾಯ್ತು. ಕ್ಯಾತ್ ಲ್ಯಾಬ್ ಆಪರೇಷನ್ ಆದಮೇಲೆ ಇದು ಬೇಕು ಅಂಥೇಳಿ ಬೇರೆ ಬೆಂಗಳೂರಲ್ಲಿ ಇದರಲ್ಲಿ ಇಪ್ಪಂಥ ಒಂದು ಡಿಲೆಕ್ಸ್ ರೂಮ್ ಸಹಿತ ಇಪ್ಪತ್ತೆರಡರಲ್ಲಿ ಮಾಡಾಯ್ತು.
ಇಂದು tss ಆಸ್ಪತ್ರೆಯು ಅನೇಕ ವಿಶೇಷತೆಗಳಲ್ಲಿ ಸಮಗ್ರ ವೈದ್ಯಕೀಯ ಸೇವೆಗಳನ್ನು ಒದಗಿಸುತ್ತಿದೆ. ದಿನನಿತ್ಯದ ತಪಾಸಣೆಗಳಿಂದ ಹಿಡಿದು ಸಂಕೀರ್ಣ ಶಸ್ತ್ರಚಿಕಿತ್ಸಾ ವಿಧಾನಗಳವರೆಗೆ ಎಲ್ಲವನ್ನೂ ನೀಡುತ್ತಿದೆ. ಆಸ್ಪತ್ರೆಗೆ ಬರುವ ರೋಗಿಗಳು ಹೃದ್ರೋಗಶಾಸ್ತ್ರ, ಮೂಳೆ ಚಿಕಿತ್ಸೆ, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗಶಾಸ್ತ್ರ, ಮಕ್ಕಳ ವೈದ್ಯಶಾಸ್ತ್ರ, ಆಂತರಿಕ ಔಷಧಿ ಮತ್ತು ಹಲವಾರು ಇತರ ಕ್ಷೇತ್ರಗಳಲ್ಲಿ ತಜ್ಞರನ್ನು ಕಾಣುತ್ತಿದ್ದಾರೆ. ಎಲ್ಲವೂ ಒಂದೇ ಛಾವಣಿಯ ಅಡಿಯಲ್ಲಿ ಎಂಬ ಮಾತು ಇಲ್ಲಿ ನಿಜವಾಗಿದೆ. ಆಧುನಿಕ ಚಿತ್ರೀಕರಣ ಮತ್ತು ಪ್ರಯೋಗಾಲಯ ತಂತ್ರಜ್ಞಾನಗಳೊಂದಿಗೆ ಸಜ್ಜುಗೊಂಡಿರುವ ಆಸ್ಪತ್ರೆಯ ರೋಗ ನಿರ್ಣಯ ಸೌಲಭ್ಯಗಳು ನಿಖರವಾದ ಮತ್ತು ಸಮಯೋಚಿತ ರೋಗ ನಿರ್ಣಯವನ್ನು ಖಚಿತಪಡಿಸುತ್ತವೆ. ಇದು ಪರಿಣಾಮಕಾರಿ ಚಿಕಿತ್ಸೆಯ ಮೂಲಾಧಾರವಾಗಿದೆ.
sirsi ಹಾಗೂ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಬಡವರು, ಅಶಕ್ತರು ಮತ್ತು ಕೃಷಿಕರಿಗೆ ಕೈಗೆಟುಕುವ ವೆಚ್ಚದಲ್ಲಿ ಗುಣಮಟ್ಟದ ಚಿಕಿತ್ಸೆಯನ್ನು ನೀಡುವ ಸುಸಜ್ಜಿತ ಆಸ್ಪತ್ರೆ ಎಂಬ kadave shreepad hegdeಯವರ ಸುಂದರ ಕನಸು ಇಂದು ನಿಜವಾಗಿದೆ.
ನಮ್ಮಲ್ಲಿ ಒಳ್ಳೆಯ ಸರ್ಜಿಕಲ್ ಐಟಮ್ಸ್ ಇದೆ, ಒಳ್ಳೆಯ ಓ ಟಿ ಇದೆ. ಆ ನಂತರದಲ್ಲಿ ನಾವು ಪ್ರತಿಯೊಂದು ರೋಗಿಯನ್ನು ಸಹ ನಮ್ಮ ಈ ಇದ್ದಂತಹ ಸಿಬ್ಬಂದಿಗಳು ಬಹಳ ವಿಶ್ವಾಸದಿಂದ ನೋಡ್ತಾರೆ. ಹಾಗಾಗಿ ವೈದ್ಯರಿರ್ಬೋದು, ಉಳಿದ ಸಿಬ್ಬಂದಿಗಳಿರ್ಬೋದು, ನಗುಮೊಗದಿಂದ ಅವರ ಸೇವೆಯನ್ನು ಸಲ್ಲಿಸುವುದರಿಂದ ನಮ್ಮ ಆಸ್ಪತ್ರೆ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ.
ಅದೇ ರೀತಿಯಲ್ಲಿ tss ಸಂಸ್ಥೆಯು ನವೀಕರಿಸಬಹುದಾದ ಶಕ್ತಿ ಮತ್ತು ಪರಿಸರ ಸ್ನೇಹಿ ಉಪಕ್ರಮಗಳಿಗೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಿದೆ. ಪರಿಸರ ಸಂರಕ್ಷಣೆಯ ಅಗತ್ಯವನ್ನು ಮನಗಂಡು ಸಂಸ್ಥೆಯು ಸೌರಶಕ್ತಿ ಬಳಕೆ, ಮಳೆನೀರು ಸಂಗ್ರಹಣೆ, ತ್ಯಾಜ್ಯ ವಿಂಗಡಣೆ ಹಾಗೂ ಹಸಿರು ಪರಿಸರ ನಿರ್ಮಾಣದತ್ತ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ.
ಸೋಲಾರನ್ನು ಹಾಕಿದ್ದೇವೆ. ಆ ನಂತರದಲ್ಲಿ ಮಳೆ ಕೊಯ್ಲು, ಈ ನೀರನ್ನು ಸಂಗ್ರಹ ಮಾಡ್ತೇವೆ. ಈ ರೀತಿಯಾಗಿ ಈಗ ಬೇರೆ ಬೇರೆ ವಿಭಾಗಗಳಲ್ಲಿ ನಾವು ಪರಿಸರವನ್ನು ಉಳಿಸ್ಲಿಕ್ಕೆ, ಮುಂದಿನ ಜನಾಂಗಕ್ಕೆ ಅದನ್ನು ನಾವು ಶಿಫ್ಟ್ ಮಾಡಲಿಕ್ಕೆ, ಪರಿಸರವನ್ನು ಉಳಿಸಲು ಸಲುವಾಗಿ ಸಹಿತ ನಾವು ಭಾಳ ಪ್ರಯತ್ನವನ್ನು ಮಾಡಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ.
ಈ ಕ್ರಮಗಳು ಕೇವಲ ಶಕ್ತಿ ಉಳಿತಾಯವಷ್ಟೇ ಅಲ್ಲ, ಪರಿಸರ ಸಮತೋಲನವನ್ನು ಕಾಪಾಡಲು ಸಹ ಸಹಕಾರಿಯಾಗಿವೆ. ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಹಸಿರು ಜಗತ್ತನ್ನು, ಆರೋಗ್ಯಕರ ಹಾಗೂ ಶಾಶ್ವತ ಭವಿಷ್ಯವನ್ನು ನಿರ್ಮಿಸುವುದು tss ಸಂಸ್ಥೆಯ ನಿಷ್ಠಾವಂತ ಗುರಿಯಾಗಿದೆ.
ಇತ್ತೀಚೆಗೆ ಏನಾಗಿದೆ ಅಂದರೆ ನಮಗೆ ಒಳ್ಳೆಯ ವೈದ್ಯರು ಸಿಕ್ಕಿದ್ದಾರೆ. ಯಾವುದೇ ವಿಭಾಗ ಇರ್ಬೋದು, ಮೆಡಿಸಿನ್ ಇರ್ಬೋದು, ಸರ್ಜರಿ ಇರ್ಬೋದು, ಇದು ಎಲುಬು ಕೀಲು ಇರ್ಬೋದು, ಎಲ್ಲ ಎಲ್ಲ ವಿಭಾಗದ ಮಕ್ಕಳ ವಿಭಾಗದ ಒಳ್ಳೆಯ ನುರಿತ ವೈದ್ಯರು ಸಿಕ್ಕಿದ್ದಾರೆ. ಅವರಿಂದ ನಮಗೆ ಒಂದು ಒಳ್ಳೆಯ ಎಲ್ಲ ರೋಗಿಗಳಿಗೆ ಒಂದು ದಕ್ಷವಾದ ಒಂದು ಪ್ರಾಮಾಣಿಕವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಇದು ಚಿಕಿತ್ಸೆ ಸಿಗ್ತಾ ಇದೆ. ಅದು ಬಹಳ ತುಂಬ ಸಂತೋಷ. ವುಮನ್ ವೆಲ್ನೆಸ್ ಅಂತೇಳಿ ನಮ್ಮ ಸ್ತ್ರೀಯರ ವಿಭಾಗದಲ್ಲಿ ಡೆಲಿವರಿ ಆದ ನಂತರ ಡೆಲಿವರಿ ಆದ ನಂತರ ಲೇಡೀಸಿಗೆ ಏನಾಗ್ತದೆ, ಫಿಸಿಕಲಿ ಮೆಂಟಲಿ ದೈಹಿಕವಾಗಿ ಮಾನಸಿಕವಾಗಿ ತುಂಬ ಕುಂತಾರೆ ಅವರು. ಸೊ ಅವರಿಗೆ ಒಂದು ಸಪೋರ್ಟ್ ಮಾಡಲಿಕ್ಕೆ ಕೆಲವೊಂದು ವ್ಯಾಯಾಮವು ಮತ್ತು ಕೆಲವೊಂದು ಸಲಹೆಗಳಿರ್ತವೆ. ಅದು ನಮ್ಮ ಸ್ತ್ರೀ ವಿಭಾಗದಲ್ಲಿ ಅದನ್ನು ಮಾಡಿದ್ದೇವೆ. ಎಲ್ಲ ಜನತೆಗಳು ಯಾರೇ ಲೇಡೀಸ್ ಇರ್ಬೋದು ಅದನ್ನು ಉಪಯೋಗ ತೆಗೆದುಕೊಳ್ಳೋದಂತ ಹೇಳಿ ವಿನಂತಿ ಮಾಡ್ತೇನೆ.
ನಮಸ್ಕಾರ. ದಿವಂಗತ್ ಶ್ರೀ shreepad hegde kadave ಅವರದು ಕನಸಾಗಿದ್ದು ಈ ಆಸ್ಪತ್ರೆ ಕಳೆದ ಇಪ್ಪತ್ತು ವರ್ಷದ ಕೆಳಗೆ ಹುಟ್ಟು ಬಂದು ಇವತ್ತು ಇಪ್ಪತ್ತು ವರ್ಷ ಮುಗಿಸಿ ಇಪ್ಪತ್ತೊಂದನೇ ವರ್ಷಕ್ಕೆ ಪಾದಾರ್ಪಣ ಇಡ್ತಾ ಇದೆ. ನನ್ನ ಚಿಕ್ಕಪ್ಪ doctor ಭಾಸ್ಕರ್ ಸ್ವಾದಿ ಇಂಗ್ಲೆಂಡ್ನಿಂದ sirsi ಗೆ ಬಂದಾಗ ಅನಾರೋಗ್ಯದಿಂದ ಬಳಸ್ತಾ ಇರಬೇಕಾದ್ರೆ ಇಲ್ಲಿ T S ಎಸ್ನಲ್ಲಿ ಅವರಿಗೆ ಸಿಕ್ಕಿದ್ದು ಮೆಡಿಕಲ್ ಟ್ರೀಟ್ಮೆಂಟು ಇಂದು ತನಕ ನಾನು ಮರೆಯಲಾರ್ದೆ. ಹಾಗೂ ನಾನು ಕೂಡ ಇಲ್ಲಿ ಬಂದಾಗ ಇಲ್ಲಿ ಸಿಗ್ತಾ ಇದ್ದಿದ್ದು ಮೆಡಿಕಲ್ ಟ್ರೀಟ್ಮೆಂಟ್ ಬಗ್ಗೆ ತುಂಬ ಖುಷಿ ಆಗತ್ತೆ. ಮತ್ತು ಇಲ್ಲಿದ್ದಿದ್ದ ಸ್ಟಾಫ್ ಕೂಡ ಎಲ್ಲರ ಸಂಗಡ ಯಾವ ಥರ ಅವ್ರದ್ದು ನಡವಳಿಕೆ ಇದೆ ಅದು ನೋಡಿದರೆ ತುಂಬ ಖುಷಿಯಾಗತ್ತೆ. ಈ ಸಂಸ್ಥೆಯನ್ನು ಹೀಗೆ ಬೆಳೀಲಿ. ಹಾಗೆ ಇದು ಇಡೀ uttara kannada ಜಿಲ್ಲೆ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಹೆಸರುವಂತ ಆಗಲಿ ಅಂತ ಆಶಿಸ್ತೀನಿ. ತುಂಬ ಧನ್ಯವಾದಗಳು.
ಖುಷಿ ಅಂದ್ರೆ ಅಷ್ಟೇ ಚಲೋ ಇತ್ತು. ಒಂಚೂರು ಸಿಟ್ಟೆಲ್ಲ ಮಾಡ್ತೀವಲ್ಲ ಅಂತ ಕೇಳಿದ್ರು ಖುಷಿಯಿಂದ ಎಲ್ಲದು ಮಾಡಿಕೊಡ್ತಾ ಎಲ್ಲರೂ ಈ service ಖುಷಿ ಕೊಟ್ಟಿದ್ದು ನಮಗೆ. ಈ ಬೆಳಗ್ಗೆ ಬಂದು ಗುಡಿಸಿ ಒರೆಸಿ ಮಾಡೋದ್ರಿಂದ ಹಿಡಿದು ರಾತ್ರಿ ಬಂದು ಎಲ್ಲ ರೀತಿಯಲ್ಲಿ ಚೆಕಪ್ಪನ್ನು ಮಾಡ್ಕೊಂಡು ಹೋಪಲ್ಲಿವರೆಗೂ ರಾಶಿ ಚಲೋ ಇದ್ದು. ಎಲ್ಲರೂ ಚಂದ ಮಾಡಿ ಮಾತಾಡ್ತಾ, doctors ಸಹಿತ ಅಷ್ಟೇ ರಾಶಿನೂ care ಮಾಡಿ ಇದು ಮಾಡ್ಕೊಂಡು ಹೋಗ್ತಾಯಿದ್ರು.
ಕಳೆದ ನಾಲ್ಕು ದಿವಸ ಹಿಂದೆ ನಮ್ಮ ತಾಯಿಯವರು ಬಂದರು. ಅವರ ಪರಿಸ್ಥಿತಿ ಸ್ವಲ್ಪ ಕ್ರಿಟಿಕಲ್ ಇತ್ತು. doctor ಕಾರಂತ್ ಅವರು ಅಟೆಂಡ್ ಮಾಡಿದ್ರು. ತಕ್ಷಣ I C U ಅಲ್ಲಿ ಶಿಫ್ಟ್ ಮಾಡಿ I C ಯುದಲ್ಲಿ ಅವರಿಗೆ ಕಿಡ್ನಿ ಸಮಸ್ಯೆ ಇತ್ತು. ಕಿಡ್ನಿ ಅವ್ರು ಹೇಳಿದ ಪ್ರಕಾರ ಎಂಟು ಪಾಯಿಂಟ್ ತೊಂಬತ್ತ್ಮೂರು ಇತ್ತು. ಎರಡು ದಿವಸ ಡಯಾಲಿಸಿಸ್ ಕೂಡ ಮಾಡಿದ್ರು. ಮಾಡಿ ಈಗ ನಾರ್ಮಲ್ ಬಂದು ಮೂರು ಸಲ ಎಂಟು ಪಾಯಿಂಟ್ ತೊಂಬತ್ಮೂರಿಂದ ಐದಕ್ಕೆ ಇಳಿದಿದೆ. ಇನ್ನೂ ಆಶಾಭಾವನೆ ಉಂಟು. ಈಗ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ.
ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹೇಳುವಂಥದ್ದನ್ನು ನಾವು ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೋದು. ಯಾಕಂದರೆ ಮಲ್ಟಿ ಸ್ಪೆಷಾಲಿಟಿಗಿಂತ ನಾವು ಸೂಪರ್ ಸ್ಪೆಷಾಲಿಟಿಗೆ ನಾವು ಹೋಗ್ತಾ ಇದ್ದಿದ್ದು ತಮಗೆಲ್ಲರಿಗೂ ಗೊತ್ತಿದ್ದಂಥ ಒಂದು ವಿಷಯ.